ನಮಸ್ತೆ ಫ್ರೆಂಡ್ಸ್, ಗೃಹಿಣಿ ಚಾನೆಲ್ಗೆ ಸುಸ್ವಾಗತ. ಇವತ್ತು ನಾನು ಉಪಯೋಗಿಸಿ ಬಿಟ್ಟಂತಹ ವೇಲಾಗಲಿ ಅಥವಾ ಸಾರಿಗಳನ್ನಾಗಲಿ ಉಪಯೋಗಿಸಿಬಿಟ್ಟು ಒಂದು ಸುಂದರವಾದಂತಹ ಕಾಲು ಒರೆಸ್ಲಿಕ್ಕಾಗಲಿ ಅಥವಾ ಕೂತ್ಕೊಳ್ಳಿಕ್ಕಾಗಲಿ ಉಪಯೋಗಿಸುವಂತಹ ಮ್ಯಾಟನ್ನು ಮಾಡೋದು ಹೇಗೆ ಅಂತ ವಿವರವಾಗಿ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಹೊಸ ವ್ಯೂವರ್ಸ್ ಆಗಿದ್ದಲ್ಲಿ ಅಥವಾ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇದೆಯಲ್ವ, ಅದನ್ನು ಪ್ರೆಸ್ ಮಾಡಿ. ಆಗ ಬೆಲ್ ಐಕಾನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆಗ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿಬಿಟ್ರೆ ನಾನು ಈ ರೀತಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಆ ವಿಡಿಯೋ ನೋಡಲಿಕ್ಕೆ ಸಹಾಯ ಆಗತ್ತೆ. ಓಕೆ, ಇನ್ನು ಲೇಟ್ ಮಾಡೋದು ಬೇಡ. ವೇಲು ಅಥವಾ ಸಾರಿಗಳನ್ನು ಉಪಯೋಗಿಸ್ಬಿಟ್ಟು ಯಾವ ರೀತಿ ಮ್ಯಾಟನ್ನು ಮಾಡೋದು ಅಂತ ನೋಡೋಣ ಬನ್ನಿ.
ಈ ಕಡೆ ತುದಿಯಿಂದ ಒಂದು ಎಂಟು ಇಂಚ್ ಅಂತರದಲ್ಲಿ, ಎಂಟು ಅಂದರೆ ಕರೆಕ್ಟಾಗಿ ಎಂಟೇ ಆಗಬೇಕು ಅಂತ ಇಲ್ಲ, ಅಂದಾಜು ಏಳುವರೆ ಇದ್ರೂ ನಡೆಯುತ್ತೆ, ಏಳಿದ್ರೂ ನಡೆಯುತ್ತೆ, ಅಥವಾ ಎಂಟೂವರೆ ಆದ್ರೂ ತೊಂದರೆ ಇಲ್ಲ. ಅಂಥದ್ರಲ್ಲಿ ಈ ರೀತಿ ತುದಿ ಕಟ್ ಮಾಡ್ಕೊಳ್ಳಿ. ಅಂದರೆ ತುದಿಗೆ ಪಿಕೋ ಮಾಡಿರ್ತಾರೆ ಅಥವಾ ಈ ರೀತಿ ಲೇಸ್ ಎಲ್ಲ ಇರುತ್ತೆ, ಹಾಗಾಗಿ ಸ್ವಲ್ಪ ಇಷ್ಟು ಕತ್ರಿನಲ್ಲಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಈ ರೀತಿ ಹೀಗೆ ಕೈನಲ್ಲಿ ಎಳೀತಾ ಹೋಗಿ ಇನ್ನೊಂದು ತುದಿ ಬರೋಲ್ಲಿವರೆಗೂ ಕೂಡ ಇದೇ ರೀತಿ ಹೀಗೆ ಎಳ್ಕೊಳ್ಳಿ. ಅಂದರೆ ಅಷ್ಟೇ ಅಗಲಕ್ಕೆ ನೀವೇನು ಒಂದು ಎಂಟು ಇಂಚ್ ಅಗಲಕ್ಕೇನೆ ಫಸ್ಟ್ ಕಟ್ ಮಾಡಿದ್ರಿ ಅಂದರೆ ಅಷ್ಟೇ ಅಗಲಕ್ಕೇನೆ ಇಲ್ಲಿ ತುದಿವರೆಗೂ ಕೂಡ ಈ ರೀತಿ ಕಟ್ ಆಗತ್ತೆ. ಇಲ್ಲ ಎಂಡ್ ಬಂದ ನಂತರ ಇಲ್ಲೂ ಕೂಡ ಪಿಕೋ ಅಥವಾ ಈ ರೀತಿ ಲೇಸ್ ಎಲ್ಲ ಇರತ್ತೆ, ಹಾಗಾಗಿ ಕತ್ತರಿ ಸಹಾಯದಿಂದ ಕಟ್ ಮಾಡ್ಕೊಳ್ಳಿ. ನೋಡಿ, ಇದೇ ರೀತಿ ಪಟ್ಟಿನ ನೀವು ಇದರಲ್ಲಿ ರೆಡಿ ಮಾಡ್ಕೊಳ್ಳಿ. ಕಟ್ಕೊಂಡ್ಬಿಟ್ರೆ ಬೇಗ ಬೇಗನೆ ನೇಯ್ಲಿಕ್ಕೆ ಆಗತ್ತೆ, ಇಲ್ಲಾಂದರೆ ಬಹಳ ಸಮಯ ತೆಗೆದುಕೊಳ್ಳುತ್ತೆ. ನೋಡಿ, ಇದಕ್ಕಿಷ್ಟು ಕಟ್ಟಾದ್ಮೇಲೆ ಈಗ ನಾನು ಹೇಳ್ದಾಗೇನೆ ಸೋಫಾ, ಟೇಬಲ್ ಅಥವಾ ಫೇಸ್ಬುಕ್ನಲ್ಲಿ ಎಸ್ ಸಿ ಎ ಕ್ರಿಯೇಷನ್ಸ್ ಅಂತ ನನ್ನ ಪೇಜ್ ಇದೆ. ಆ ಪೇಜಿನ ಲಿಂಕನ್ನು ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೆ. ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿಬಿಟ್ಟು ಆ ಪೇಜ್ಗೆ ಹೋಗಿ ಅಲ್ಲಿ ನೀವು ಲೈಕ್ ಮಾಡಿ ಇಟ್ಕೊಳ್ಳಿ. ಯಾಕೆಂದರೆ ಅಲ್ಲೂ ಕೂಡ ನಾನು ಯೂಸ್ಫುಲ್ ಆಗುವಂಥ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಆ ರೀತಿ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಅಲ್ಲೂ ಕೂಡ ವಿಡಿಯೋನ ನೋಡಲಿಕ್ಕೆ ಸಹಾಯ ಆಗತ್ತೆ.
ಇದೇ ರೀತಿಯಲ್ಲೇ ನೀವು ಉಳಿದೆರಡು ಪಟ್ಟಿಗೂ ಕೂಡ ಇನ್ನೊಂದು ಬಟ್ಟೆನ ಜಾಯಿಂಟ್ ಮಾಡ್ಕೊಳ್ಳಿ. ಮೂರನ್ನು ಹೊಲಿದಾದ್ಮೇಲೆ ನಾನು ಮೊದಲು ಹೇಳ್ದಾಗೇನೆ ಈ ಕಡೆ ಇರೋದನ್ನು ಈ ರೀತಿ ಹೀಗೆ ಈ ಕಡೆ ಸೈಡ್ ಮಾಡ್ಕೊಳ್ಳಿ ಪಟ್ಟಿನ. ಅಂದರೆ ನೇಯ್ಲಿಕ್ಕೆ ನಿಮಗೆ ಸುಲಭ ಆಗತ್ತೆ, ಇಲ್ಲಾಂದರೆ ಗಂಟು ಗಂಟು ಆಗಿಬಿಡತ್ತೆ. ಇಲ್ಲಿ ಮಧ್ಯೆ ಇರೋದು ಹೀಗೆ ಮಧ್ಯೆ ಇರಲಿ, ತುದಿಗೆ ಇರೋದು ಹೀಗೆ ತುದಿಗೆ, ಅಂದರೆ ಮೂರು ಪಾಲು ಬೇರೆ ಮಾಡ್ಕೊಳ್ಳಿ. ಪುನಃ ಈಗ ನಾ ತೋರಿಸ್ದಾಗೇನೆ ನೋಡಿ ಈ ಕಡೆ ಇದೆಯಲ್ವ, ಇದಿಷ್ಟನ್ನು ತೆಗೆದು ಹೀಗೆ ಸರಿಸಿ ಮಧ್ಯೆ ಇಟ್ಕೊಳ್ಳಿ. ಆಮೇಲೆ ಹೀಗೆ ಟೈಟ್ ಮಾಡ್ಕೊಳ್ಳಿ. ಈಗ ಈ ಕಡೆದು ಇದೇ ರೀತಿಯೇ ನೀವು ಕಂಟಿನ್ಯೂ ಮಾಡ್ತಾ ಹೋಗಬೇಕಾಗತ್ತೆ. ಇಲ್ಲಿ ತುದಿವರಿ ಬಂದಮೇಲೆ ಈ ರೀತಿ ಲೇಸ್ ಎಲ್ಲ ಇದ್ದರೆ ದಪ್ಪ ಆಗಿಬಿಡತ್ತೆ ಈ ನಂತರ ಈ ಸರ್ಕಲ್ ಮಾಡಿದಾಗ. ಹಾಗಾಗಿ ಲೇಸನ್ನು ನೀವು ಕಟ್ ಮಾಡ್ಕೊಬಿಡಿ. ಇನ್ನು ಪಿಕೋ ಮಾಡಿದ್ದಾರೆ ಅಂದ್ರೆ ಕೆಲವೊಂದಕ್ಕೆ ಲೇಸ್ ಇರುತ್ತೆ, ಕೆಲವೊಂದು ಪಿಕೋ ಇರುತ್ತೆ. ಆ ರೀತಿ ಪಿಕೋ ಮಾಡಿದ್ದಾರೆ ಅಂತಾದರೆ ಈ ರೀತಿ ಕಟ್ ಮಾಡಬೇಕಾದ ಅವಶ್ಯಕತೆ ಬರಲ್ಲ.
ಇನ್ನು ಕೆಲವೇ ದಿನಗಳಲ್ಲಿ ಅಂದರೆ ಮುಂದಿನ ವಿಡಿಯೋದಲ್ಲಿ ನಾನು ಓವಲ್ ಶೇಪಿನ ಮ್ಯಾಟನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಇದೇ ರೀತಿಯಲ್ಲೇ ಸ್ವಲ್ಪ ಸ್ವಲ್ಪ ಸರ್ಕಲ್ ಮಾಡ್ತಾ ಹೊಲಿತಾ ಅಲ್ಲಲ್ಲಲ್ಲಿ ಹೊಲಿತಾ ಹೋಗಿ. ಗಳನ್ನು ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ನೀವು ಕೊಡೋ ಈ ಲೈಕ್ಸು ಮತ್ತು ಕಾಮೆಂಟ್ಗಳೇ ನನಗೆ ಈ ರೀತಿ ವಿಡಿಯೋವನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಸಿಕ್ಕಂತಾಗತ್ತೆ. ನನ್ನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.